Breaking news ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಹೊಸ ಚಾನಲ್ ಸ್ಟಾರ್ಟ್ ಆಗಿದೆ. ಇಷ್ಟೊಂದು ಬಿಲ್ಡಪ್ ಬೇಕಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏನಪ್ಪಾ ಅಂದ್ರೆ, ಹೊಸ ಚಾನಲ್ ಸ್ಟಾರ್ಟ್ ಮಾಡಿದೀನಿ. ತುಂಬಾ ಚಾನಲ್ಗಳನ್ನ ಮಾಡಿ ಆ ಚಾನಲ್ಗಳಲ್ಲಿ ಏನೂ ಕಿಸಿಯಕ್ ಆಗದೆ ಇದ್ದಾಗ ಈ ಚಾನಲ್ ಓಪನ್ ಮಾಡಿದೀನಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಈ ಚಾನಲ್ ಅಲ್ಲಿ ಯಾವ ತರ ವ್ಯೂಸ್ ಬರುತ್ತೆ, ಏನ್ ಕತೆ ಏನು ಗೊತ್ತಿಲ್ಲ. ಕೊನೇ ಪ್ರಯತ್ನ ಎಲ್ಲಾ ಮಾಡಿ ಸಾಕಾದ್ಮೇಲೆ ಈ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋಗಳಲ್ಲಿ ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳಲ್ಲ, ಅದ್ ಬೇಡ ಅಂದ್ರೂ ಹೇಳೇ ಹೇಳ್ತೀರಾ.
ಬರೀ ಇಂಥದೇ.
ಇನ್ನ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಯಾ ಇನ್ನ ಮುಂದೆ ಬರೋ ವಿಡಿಯೋಗಳಿಗೆ ವಿಡಿಯೋ ಯಾವ ತರ ಇರುತ್ತೆ, ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಅನ್ಸುತ್ತೆ, ಇನ್ಫಾರ್ಮೇಟಿವ್ ಆಗಿರುತ್ತಾ ಅಥವಾ ನಿಮಗೆ ಉರಿಯೋ ತರ ಇರುತ್ತಾ, ಯಾವ ತರ ಇರುತ್ತೋ ಗೊತ್ತಿಲ್ಲ. ನೋಡೋರಿಗೆ, ನೋಡೋರ ದೃಷ್ಟಿಗೆ, ನೋಡೋರ ಭಕ್ತಿಗೆ, ಭಾವಕ್ಕೆ ಬಿಟ್ಟು ವಿಡಿಯೋಗಳನ್ನ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂತಂದ್ರೆ, ಒಂದು ಚಾನಲ್ ಓಪನ್ ಮಾಡಿದೀನಿ. ಆ ಚಾನಲ್ ಬಗ್ಗೆ ಏನೇನಿರುತ್ತೆ ನನ್ನ ಚಾನಲ್ಗಳಲ್ಲಿ ಅಂತ ಹೇಳಕ್ಕೋಸ್ಕರ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇದಕ್ಕೂ ಏನಾದ್ರು ಬಂದ್ ಕಮೆಂಟ್ ಮಾಡಿ ಬೈಬೇಕು ಅನ್ಕೊಂಡ್ರೆ ಬೈದು ಬಿಡಿ, ಬೇಡ ಅಂತ ಹೇಳಲ್ಲ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಯಾಕೆ ಅಂತಂದ್ರೆ ಸೋಷಿಯಲ್ ಮೀಡಿಯಾ ಮೀಡಿಯಾ ಏನ್ರಿ ಮೀಡಿಯಾ ಅನ್ನೋ ತರ ಮೀಡಿಯಾ ಅಲ್ಲ ಇದು.
ಏನ್ರಿ ಮೀಡಿಯಾ?
ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಮತ್ ಅಥವಾ ನಮ್ಮ ಸಮಾಜದಲ್ಲಿ ಬರುವಂತ ಕೆಲವು ವಿಚಾರಗಳಿಗೆ, ಅಥವಾ ಅದು ರಾಜಕೀಯವಾಗಿ, ಸಿನಿಮಾ ವಿಚಾರವಾಗಿ, ಯಾವ್ದೇ ವಿಚಾರ ಇದ್ರು ಎನಿವನ್ ಎಲ್ಲಾ ಮಾತಾಡ್ತೀವಿ, ಯಾವ್ದನ್ನ ಬಿಡಲ್ಲ. ಎಲ್ಲದ್ರಲ್ಲೂ ಕಡ್ಡಿ ಅಲ್ಲಾಡ್ಸೋದಂತೂ ಬಿಡೋದೇ ಇಲ್ಲ, ಅದೆಲ್ಲದನ್ನು ಮಾಡ್ತೀವಿ. ನಿಮಗೆ ಇಷ್ಟ ಆದ್ರೆ ನೋಡಿ, ಕಷ್ಟ ಆದ್ರೆ ಬಿಡಿ ಅಂತ ಹೇಳಕ್ ಹೋಗಲ್ಲ ಉಪೇಂದ್ರ ಅವ್ರ ತರ. ನೋಡಿ ಅಂತ ಕೇಳ್ಕಂತೀನಿ. ವಿಡಿಯೋ ನೋಡಿ, ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಕನ್ನಡ ಯೂಟ್ಯೂಬರ್ಸ್ಗಳು ಬೇರೆ ಯೂಟ್ಯೂಬರ್ಸ್ ಗಳಿಗೆ ಹೋಲ್ಸಿದ್ರೆ ಏನೂ ಇಲ್ಲ. ಯಾಕಂತಂದ್ರೆ ಬೇರೆ ಯೂಟ್ಯೂಬರ್ಸ್ ಗಳಿಗೆ ಇರುವಂತ ಫಾಲೋವರ್ಸ್ ಏನಿದ್ದಾರೆ ಕರ್ನಾಟಕದಲ್ಲಿ, ಕನ್ನಡಿಗ ಕನ್ನಡಕ್ಕೆ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಕನ್ನಡ ಫಾಲೋವರ್ಸ್ ಗಳಿಗೆ ತುಂಬಾ ಕಮ್ಮಿ ವ್ಯೂವರ್ಸ್ ಇದಾರೆ, ತುಂಬಾ ಕಮ್ಮಿ ವ್ಯೂಸ್ಗಳು ಇದಾವೆ. ಯಾಕೆಂತಂದ್ರೆ ಭಾಷೆ ಮತ್ತೆ ಮಾತಾಡೋ ಜನ ಕಮ್ಮಿ ಇರೋದ್ರಿಂದ. ಹಿಂದಿ ಯೂಟ್ಯೂಬರ್ಸ್ಗಳು ಅಂತಂದ್ರೆ ತುಂಬಾ ಜನ ಇದಾರೆ ಮಾತಾಡೋಂಥವ್ರು, ಅದಕ್ಕೋಸ್ಕರ ಅವರಿಗೆ ವ್ಯೂಸ್ ಜಾಸ್ತಿ ಇರ್ಬೋದು. ಆದ್ರೆ ಕನ್ನಡದಲ್ಲಿ ಕಂಟೆಂಟ್ ಕಡಿಮೆ ಇಲ್ಲ, ಆದ್ರೆ ವ್ಯೂಸ್ಗಳು ಕಡಿಮೆ, ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ, ನನ್ನ ಚಾನಲ್ಗೆ ಐವತ್ ಜನ ನೋಡ್ತಾರೋ, ಇಪ್ಪತ್ ಜನ ನೋಡ್ತಾರೋ, ಹತ್ತು ಜನ ನೋಡ್ತಾರೋ ಗೊತ್ತಿಲ್ಲ. ಎಷ್ಟ್ ಜನ ನೋಡ್ತಾರೆ ಅಷ್ಟೇ ಸಾಕು.
ಅಷ್ಟೇ.
ನೋಡೋಣ, ನಿಮಗೆ ಇಷ್ಟ ಆಗೋ ತರ ವಿಡಿಯೋ ವಿಡಿಯೋ ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಕ್ ಹೋಗಲ್ಲ. ನನ್ನ ಒಂದು ಪರಿಚಯ ಅಷ್ಟೇ. Thank you so much, bye. ನಮಸ್ಕಾರ ದೇವರು.
Yeah.